ಮನಸಾ ಚಿಂತಿತಂ ಕಾರ್ಯಂ ವಾಚಾ ನೈವ ಪ್ರಕಾಶಯೇತ್ ಮಂತ್ರವತ್ ರಕ್ಷಯೇತ್ ಗೂಢಂ ಕಾರ್ಯೇ ಚಾಪಿ ನಿಯೋಜಯೇತ್. ಅರ್ಥ, ಮನಸಾ ಚಿಂತಿತಂ ಕಾರ್ಯಂ, ಮನಸ್ಸಿನಲ್ಲಿ, ಇನ್ the mind, ಚಿಂತಿತಂ ಕಾರ್ಯಂ, ನೀವೇನನ್ನ ಯೋಚನೆ ಮಾಡ್ತಾ ಇದ್ದೀರೋ, ನಿಮ್ಮ ಗೋಲನ್ನು ಏನು ಡಿಸೈಡ್ ಮಾಡ್ಕೊಂಡಿದ್ದೀರೋ ಅದನ್ನು ವಾಚ, in the words, don't show it, ಮಾತುಗಳಲ್ಲಿ ಹೇಳ್ಕೊಳ್ಳೇಬೇಡಿ. ವಾಚ ನೈವ ನಾಟ್ ಪ್ರಕಾಶಯೇತ್, ಹೇಳ್ಕೊಳ್ಬಾರ್ದು, ತೋರಿಸ್ಕೊಳ್ಬಾರ್ದು. ಏನು ಮಾಡಬೇಕು? ಮಂತ್ರವತ್ ರಕ್ಷಯೇತ್. ಹೀಗೆ ಮಂತ್ರಗಳನ್ನು ಎಷ್ಟು ಸೀಕ್ರೆಟಾಗಿ ಮೇಂಟೈನ್ ಮಾಡ್ತಾರೋ ಅಷ್ಟು ಗೌಪ್ಯವಾಗಿ, ಅಷ್ಟು ಸೀಕ್ರೆಟಾಗಿ ನಾವು ಮನಸ್ಸಿನಲ್ಲೇ ಇಟ್ಕೊಳ್ಬೇಕು. ಮತ್ತಿನ್ನೇನು ಮಾಡಬೇಕು? ಕಾರ್ಯೇ ಚಾಪಿ ನಿಯೋಜಯೇತ್, ನಿನ್ನ ಕಾರ್ಯದಲ್ಲಿ, ನಿನ್ನ ಕೆಲಸದಲ್ಲಿ ಅದನ್ನು ತೋರಿಸ್ಬೇಕೇ ವಿನಃ ನಾನು ಹಾಗೆ ಮಾಡಿಬಿಡ್ತೀನಿ, ಹೀಗೆ ಮಾಡಿಬಿಡ್ತೀನಿ ಅಂತ ಹೇಳಿದರೆ ಅದನ್ನು ಜನರು ನೆಗ್ಲೆಕ್ಟ್ ಮಾಡ್ತಾರೆ, ಆಡ್ಕೊಳ್ತಾರೆ, ಕಿಂಡಲ್ ಮಾಡ್ತಾರೆ. ಹಾಗಾಗಿ ನಿಮ್ಮ ನಿಮ್ಮ ಗೋಲ್ಗಳೇನಿದೆ ಅಲ್ವಾ, ಅದನ್ನು ಮನಸ್ಸಿನಲ್ಲಿ ಯೋಚನೆ ಮಾಡಿ, ಸೀಕ್ರೆಟಾಗಿ ಮೇಂಟೈನ್ ಮಾಡಿ, ನಿಮ್ಮ ಕೆಲಸದಲ್ಲಿ, ವರ್ಕಲ್ಲಿ, ಶೋ ಇನ್ your work, ಕಾರ್ಯಗಳಲ್ಲಿ ತೋರಿಸಿ.